ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಚಾರು ಪರವಾಗಿ ಚಾರಿ ನಿಂತ್ಕೊಂಡಿದ್ರೆ ಆ ಕಡೆ ರುಕ್ಕು ಪರವಾಗಿ ಕಿಟ್ಟಿ ನಿಂತ್ಕೊಂಡಿದ್ದಾನೆ. ಹಾಗಾದರೆ ಅಣ್ಣ ತಮ್ಮಂದಿರ ನಡುವೆ ಕಾಳ್ಗ ಶುರುವಾಗಿ ಮನೆ ಒಡೆಯುವುದಕ್ಕೆ ಕಾರಣ ಆಗೇ ಬಿಡ್ತಾ. ಇದರ ನಡುವೆ ರಾಮಾಚಾರಿಗೆ ಸತ್ಯ ಗೊತ್ತಾಗೇ ಹೋಯ್ತಾ. ಆ ಕಡೆ ಕಿಟ್ಟಿ ಹೋಗಿದ್ದೆ ವೈಶಾಖ ಬಳಿ ಕ್ಷಮೆ ಕೇಳ್ಬಿಟ್ನ. ಹಾಗಾದರೆ ಕಿಟ್ಟಿ ಮಗದೊಮ್ಮೆ ವೈಶಾಖ ಜೊತೆ ಕೈ ಜೋಡಿಸದ್ನ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರುಕ್ಕು ಆಡಿದ ಆಟಕ್ಕೆ ನಿಜವಾಗ್ಲೂ ಕೂಡ ಮನೆ ನೆಮ್ಮದಿನೇ ಹಾಳಾಗಿ ಹೋಗಿದೆ. ಮನೆಯೊಂದು ಮೂರು ಬಾಗಿಲು ಅನ್ನುವ ಹಾಗೆ ಆಗಿದೆ. ಇಲ್ಲಿ ಕಿಟ್ಟಿ ಬಂದಿದೆ ಅದಕ್ಕೆ ಅನ್ನೋದನ್ನ ನೋಡದೆ ಹೋಗೇ ಬಾರಿ ಅಂತ ಹೇಳಿ ಅಣ್ಣನ ವಿರುದ್ಧ ಸರಿ ಸಮಾನಕ್ಕೆ ಜಗಳಕ್ಕೆ ನಿಂತಿದ್ದೆ. ಇನ್ನು ಮುಂದೆ ಇಂಥದ್ದಾದರೆ ಖಂಡಿತ ಬೇರೆ ರೀತಿನೇ ಬಿಹೇವ್ ಮಾಡಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದೆ. ಇಲ್ಲಿ ಅಣ್ಣನಿಗೆ ಮತ್ತು ಅತ್ತಿಗೆಗೆ ಆವಾಜ್ ಹಾಕಿದ್ದೆ, ಅಲ್ಲಿಂದ ಹೊರಟು ಹೋಗ್ತಾನೆ. ತದನಂತರ ಈ ಕಡೆ ಚಾರು ತುಂಬ ಬೇಜಾರು ಮಾಡಿಕೊಂಡು ಹೊರಗಡೆ ಬಂದಾಗ ಏನಾಗ್ತದೆ ಇಲ್ಲಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಅಮ್ಮ ಮತ್ತು ಹೆಂಡತಿ ಇಬ್ಬರನ್ನ ಕೂಡ ಕೇಳ್ತಿದ್ರೆ ಚಾರು ಏನನ್ನ ಕೂಡ ಹೇಳೋದಿಲ್ಲ, ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಏನಮ್ಮ ಆಯಿತು ಇಲ್ಲಿ ಅಂತ ರಾಮಾಚಾರಿ ಜಾನಕಿ ಅವ್ರ ಹತ್ರ ಕೇಳ್ತಿದ್ದಾರೆ. ನನಗೂ ಕೂಡ ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ ಅಪ್ಪ. ಗುರುಗಳು ಬಂದಿದ್ರು, ರುಕ್ಕು ಚಾರು ಅಡುಗೆ ಮಾಡ್ತಿದ್ಲು, ಆದರೆ ರುಕ್ಕು ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ಲು. ನಾವು ಕೂಡ ಹ್ಞೂ ಅಂದ್ವಿ, ಅಡುಗೆ ಏನೋ ಮಾಡಿದ್ಲು, ಆದರೆ ಗುರುಗಳು ಊಟ ಮಾಡಿದಾಗ ಅದು ತುಂಬಾ ಉಪ್ಪಾಗಿತ್ತು. ಹಾಗಾಗಿ ಅವರು ತುಂಬ ಕೋಪ ಮಾಡಿಕೊಂಡು ಬೈದು ನಿಮ್ಮ ತಂದೆಗೆ ಇಲ್ಲಿಂದ ಹೋಗ್ಬಿಟ್ರು. ನಿಮ್ಮ ತಂದೆ ತುಂಬ ಬೇಜಾರು ಮಾಡಿಕೊಂಡು ಹೊರಗಡೆ ಹೋದರು. ಅದಾದ ನಂತರ ಇದಕ್ಕೆಲ್ಲ ಕಾರಣ ಚಾರುನೇ ಅಂತ ಹೇಳಿ ವಿಡಿಯೋ ತೋರಿಸಿ ಈ ರೀತಿ ಎಲ್ಲ ಮಾತಾಡ್ತಿದ್ದಾನೆ ಕಿಟ್ಟಿ ಅಂತ ಹೇಳಿದಾಗ ಚಾರು ಮೇಡಮ್ ಈ ರೀತಿ ಮಾತಾಡೋಕೆ ಸಾಧ್ಯನಾ, ಈ ರೀತಿ ಮಾಡೋಕೆ ಸಾಧ್ಯನಾ ಅಂದಾಗ ನನಗೂ ಗೊತ್ತಿದೆ ಮಗನೇ, ಆದರೆ ಕಿಟ್ಟಿ ಏನೇ ಹೇಳಿದ್ರು ಕೂಡ ಜಸ್ಟ್ ಅದನ್ನೇ ಹೇಳ್ತಿದ್ದಾನೆ ಕೃಷ್ಣ, ವಿಡಿಯೋ ತೋರಿಸಿ ಈ ರೀತಿ ಎಲ್ಲ ಮಾತನಾಡ್ತಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ಚಾರು ಮೇಡಮ್ ಹತ್ರ ಮಾತಾಡಲೇಬೇಕು ಈ ವಿಷಯವಾಗಿ ಅಂತ ಹೇಳಿ ರಾಮಾಚಾರಿ ರೂಮಿಗೆ ಬರ್ತಾ ಇದ್ರೆ ಆ ಕಡೆ ಆಲ್ರೆಡಿ ರುಕ್ಕು ಹೋಗಿದ್ದೆ, ಕಣ್ಣೀರು ಹಾಕೊಂಡು ಹತ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಕಿಟ್ಟಿ ಬರ್ತಿದ್ದಾಗೆ ಯಾಕೆ ಅಳ್ತಾ ಇದೆಯಾ ನೀನು ಅಂದಾಗ, ಯಾಕೆ ಅಳ್ತಾ ಇದ್ದೀನಿ ಅಂದರೆ ನೀನು ನಾನು ಹೋಗು ಕೇಳು ಅಂತ ಹೇಳಿದ್ನಾರೆ ಕೃಷ್ಣ. ಯಾಕೆ ರೀತಿ ಎಲ್ಲ ಮಾಡಿದೆ, ನಿಜ ಎಲ್ಲರೂ ಕೂಡ ಎಷ್ಟು ಬೇಜಾರು ಮಾಡ್ಕೊಂಡಿರಲ್ಲ, ನನಗೆ ನಿಜವಾಗ್ಲೂ ಮನೆ ಒಡೆಯೋದು ಇಷ್ಟ ಇರಲಿಲ್ಲ. ನಾನು ನಿನಗೆ ವಿಡಿಯೋ ತೋರಿಸಿದ ಕಾರಣ ಒಂದೇ, ನಾನು ತಪ್ಪು ಮಾಡಿಲ್ಲ ಅನ್ನೋದು ನೀನೊಬ್ಬನಿಗೆ ಗೊತ್ತಾಗಬೇಕಿತ್ತು ಅಂತ. ಆದರೆ ಅದನ್ನಿಟ್ಕೊಂಡು ನೀನು ಎಲ್ಲರ ಹತ್ರ ಹೋಗಿ ತೋರಿಸಿ ಈ ರೀತಿ ಮನೇಲಿ ರಾಡಿ ಮಾಡಿ ಜಗಳ ಮಾಡಿ ಈ ರೀತಿ ಮನಸ್ಸನ್ನು ಹಾಳು ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಈಗ ಎಷ್ಟೆಲ್ಲ ಗಲಾಟೆ ಆಯಿತು ನೋಡು, ಎಷ್ಟೆಲ್ಲ ಮನಸ್ಸುಗಳೆಲ್ಲ ಹೊಡೆದೋಯ್ತು ನೋಡು, ಇದು ಯಾವುದು ಕೂಡ ನಂಗೆ ಇಷ್ಟ ಇಲ್ಲ, ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಅದಕ್ಕೋಸ್ಕರ ನಾನು ಎಷ್ಟೇ ಆಪಾದನೆ ತಗೊಳ್ಳೋಕು ರೆಡಿಯಾಗಿದ್ದೀನಿ ಅಂದಾಗ, ಯಾಕೆ ರುಕ್ಕು ಇಷ್ಟೊಂದು ಒಳ್ಳೆಯವಳು ಆಗಬಾರ್ದು ರುಕ್ಕು, ಅರ್ಥ ಮಾಡ್ಕೊ, ನನ್ನ ಹೆಂಡತಿಗೆ ಈ ರೀತಿ ಆಗ್ತಿದ್ರೆ ಅದನ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ಇರಬೇಕಾ? ನಾನಂತೂ ಸುಮ್ಮನೆ ಕುತ್ಕೊಳ್ಳೋನಲ್ಲ, ನಿನಗೆ ನಿನ್ನ ಗಂಡ ಜೊತೆಲಿದ್ದಾನೆ ನಿನ್ನ ಕೃಷ್ಣ ಅನ್ನೋದು ನೆನಪಿರಲಿ ನಿನಗೆ. ಇವತ್ತು ಒಳ್ಳೆತನ ಕಾಲ ಇಲ್ಲ, ಇಷ್ಟೊಂದು ಒಳ್ಳೆಯವಳು ಆಗಬೇಡ ಯಾವತ್ತೂ ಕೂಡ.
ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ಕೆಡುಕೆ ಆಗೋದು ಅಂತ ಹೇಳಿ ಇಲ್ಲಿ ಕಿಟ್ಟಿ ಹೇಳ್ತಿದ್ದಾರೆ. ಜೊತೆಗೆ ಒಂದು ಹೇಳ್ತೀನಿ ತಿಳ್ಕೊ, ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸ್ಬಾರ್ದು, ತಪ್ಪನ್ನು ಒಪ್ಕೋಬಾರ್ದು. ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ನಾವು ಸಿಡಿದೆದ್ದು ಮಾತಾಡಬೇಕಾಗತ್ತೆ. ಜೊತೆಗೆ ಆ ಕಡೆ ಅಪ್ಪ ಆಗಿರಲಿ, ಅಮ್ಮ ಆಗಿರಲಿ, ಹೆಂಡ್ತಿನೇ ಇರಲಿ, ಗಂಡನೇ ಇರಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ದೊಡ್ಡವ್ರು ಇರಲಿ ಚಿಕ್ಕವ್ರು ಇರಲಿ, ತಪ್ಪು ಆಗಿದ್ರೆ ಅದಕ್ಕೆ ನಾವು ಸಿಡಿದೆದ್ದು ಮಾತಾಡಲೇಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಕಿಟ್ಟಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಕೃಷ್ಣ ಹೋಗ್ತಿದ್ದಾಗ ಈ ಕಡೆ ನನಗೂ ಕೂಡ ಇದೇ ಬೇಕಿತ್ತು ಕೃಷ್ಣ, ಇವಾಗ ನೀನು ನನ್ನ ಮಾತು ಕೇಳಿ ಇಷ್ಟೆಲ್ಲ ಮಾಡಿದೆ ಅಲ್ವಾ, ನಿಜವಾಗ್ಲೂ ಕೂಡ ಇದು ಶುರು ಆಗಲೇಬೇಕಾಗಿತ್ತು. ಒಂದೇ ಕಾಲಲ್ಲಿ ಎರಡಕ್ಕೆ ಹೊಡೆದಿದ್ದೀನಿ, I am great ಅಂತ ಹೇಳಿ ರುಕ್ಕು ತನ್ನ ಬಗ್ಗೆ ತಾನೇ ಅಪ್ರಿಷಿಯೇಟ್ ಮಾಡಿಕೊಂಡು ಗಾರ್ಡನಿಗೆ ಬರ್ತಾಳೆ. ಫೈನಲಿ ವೈಶಾಖ ಅಂತೂ ಫುಲ್ ಖುಷಿಯಾಗಿ ರುಕ್ಕುನ ಹೊಗಳಿ ಹೊನ್ನೋ ಶುಲು ಕೇರಿಸ್ತಿದ್ದಾರೆ. ನಿಜವಾಗ್ಲೂ ರುಕ್ಕು ನೀನು ಇಷ್ಟು ಚೆನ್ನಾಗಿ ಮಾಡ್ತೆ ಅಂತ ಖಂಡಿತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಡುಗೆ ಮಾಡಿ ಉಪ್ಪು ಹಾಕೋದ್ರಿಂದ ಇಷ್ಟೆಲ್ಲ ಆಗತ್ತೆ, ಎಷ್ಟು ಚೆನ್ನಾಗಿ ಇಡೀ ಮನೆ ರಾಡಿ ಆಗುವಾಗ ಮಾಡಿಬಿಟ್ಟೆ ನೀನು. ನಿಜವಾಗ್ಲೂ ನಾನು ಮನೆ ಹಾಳು ಮಾಡೋದ್ರಲ್ಲಿ ನಾನೇ ಎಕ್ಸ್ಪೋರ್ಟ್, ನನ್ನನ್ನು ಮೀರ್ಸೋರೇ ಇಲ್ಲ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನನ್ನೇ ಮೀರಿಸ್ಬಿಟ್ಟೆ. ನಿಜ ಹೇಳಬೇಕು ಅಂದರೆ ನಿನ್ನ ಟ್ಯಾಲೆಂಟ್ಗೆ ನನ್ನ ಹ್ಯಾಟ್ಸ್ ಆಫ್ ಹೇಳಬೇಕಾಗಿದೆ. ನೀನು ಮೊದಲೇ ನನಗೆ ಸಿಕ್ಕಿರಬೇಕಿತ್ತು, ಇಷ್ಟೊತ್ತಿಗೆ ನಮ್ಮ ಶತ್ರು ಮನೆ ಸಂಹಾರ ಆಗಿಬಿಡ್ತಿತ್ತು. ಆದರೆ ನಿಜವಾಗ್ಲೂ ಕೂಡ ನಿಂದು ಬ್ರೈನ್ ಅಲ್ಲ ಕಣೆ, ನಿಜವಾಗ್ಲೂ ಕೂಡ ಒಂದಷ್ಟು ಮನೆ ಹಾಳು ಐಡಿಯಾ ತುಂಬಿಕೊಂಡಿರೋ ಗೂಡ್ಸ್ ಟ್ರೈನು ನಿಂದು ಅಂತ ಹೇಳಿ ಹೊಗಳುತ್ತಿದ್ದಾರೆ. ಜೊತೆಗೆ ಇಲ್ಲಿ ರುಕ್ಕು ಆದರೂ ಅಕ್ಕ ನನಗೆ ಒಂದು ಅನುಮಾನ ಇದೆ, ಚಾರುಗೆ ನಾನೇ ಉಪ್ಪು ಹಾಕು ಅಂತ ಹೇಳಿದ್ದು, ಅದಕ್ಕೇನಾದರೂ ವಿಷಯ ಹೇಳಿಬಿಟ್ರೆ ಏನು ಮಾಡೋದು ಅಂದಾಗ ಆ ರೀತಿ ಏನೂ ಆಗಲ್ಲ, ಯೋಚನೆ ಮಾಡಬೇಡ, ಅವಳು ಒಳ್ಳೆತನನೇ ನಮ್ಗೆ ಅಸ್ತ್ರ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಉಪ್ಪನ್ನ ನಾನು ಹಾಕಿದ್ದೀನಿ ಅಂತ ಗೆಸ್ ಮಾಡ್ಕೋತಾಳೆ. ಹಾಗೆ ನನ್ನ ವಿಷಯ ಕೂಡ ಅವಳು ಹೇಳೋಕೆ ಹೋಗೋದಿಲ್ಲ, ಯಾಕಂದರೆ ನನ್ನನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ದಾಳೆ, ಹಾಗಾಗಿ ಅವಳ ವಿಷಯ ಹೇಳುವುದಿಲ್ಲ. ಅದ್ರ ಜೊತೆ ನಾವು ನಾಳೆ ಮಗದೊಮ್ಮೆ ಅವಳಿಗೆ ಏಟ್ ಕೊಡೋಕೆ ಶುರು ಆಗಬೇಕಾಗುತ್ತೆ. ಯಾಕೆ ಹೇಳು, ಅವಳೇ ಅಂದ್ಕೊಂಡಿರೋದನ್ನು ಮೀರಿ ನಡಿಬೇಕು ಅಂದರೆ ನಾವು ಅವಳಿಗೆ ಏಟಿನ ಮೇಲೆ ಏಟು ಕೊಡ್ತಾನೆ ಇರಬೇಕಾಗುತ್ತೆ. ನಾಳೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿ ವೈಶಾಖ ಮತ್ತು ರುಕ್ಕು ಪ್ಲ್ಯಾನ್ ಮಾಡ್ಕೋತಾರೆ. ನಂತರ ರೂಮ್ಗೆ ಹೋದಂಥ ಚಾರಿ ಚಾರು ಹತ್ರ ಯಾಕ್ರಿ ಮೇಡಮ್ ಈ ರೀತಿ ಆಯಿತು, ನಿಜವಾಗ್ಲೂ ಹೇಳಿ, ನಿಜವಾಗ್ಲೂ ಹೇಗೆ ಇದೆಲ್ಲ ಸಾಧ್ಯ ಅಂತ ಕೇಳ್ತಿದ್ರೆ ಅಲ್ಲಿ ಚಾರು ಒಂಚೂರು ಕೂಡ ಮಾತಾಡ್ತಿಲ್ಲ. ನಂತರ ನೆನಪಾಗ್ಬಿಡುತ್ತೆ ರಾಮಾಚಾರಿಗೆ, ಚಾರು ಜೊತೆ ಫೋನಲ್ಲಿ ಮಾತಾಡಬೇಕಿದ್ರೆ ರುಕ್ಕು ಬಂದು ಉಪ್ಪು ಹಾಕು ಅಂದಿದ್ದು, ನಾನು ಉಪ್ಪು ಹಾಕ್ತೀನಿ ಅಂತ ಹೇಳಿ ಚಾರು ಹೋಗಿದ್ದು ಎಲ್ಲವೂ ಕೂಡ ನೆನಪಾಗಿದ್ದೆ. ಹೌದು, ನಿಮಗೆ ರುಕ್ಕುನೇ ಅಲ್ವಾ ಹೇಳಿದ್ದು ಉಪ್ಪು ಹಾಕಿ ಅಂತ, ನಿಮಗೆ ಗೊತ್ತಿದೆ ಉಪ್ಪು ಎಷ್ಟು ಹದವಾಗಿ ಹಾಕಬೇಕು ಅನ್ನೋದು, ಅಂದಮೇಲೆ ನೀವಂತೂ ಜಾಸ್ತಿ ಉಪ್ಪು ಹಾಕೋದಕ್ಕೆ ಸಾಧ್ಯ ಇಲ್ಲ, ಹಂಗಿದ್ರೆ ಇಲ್ಲಿ ಏನೋ ಪಿತೂರಿ ನಡ್ದದ, ನಿಜವಾಗ್ಲೂ ಇಲ್ಲಿ ನಿಮ್ಮನ್ನ ಹಳ್ಳಕ್ಕೆ ಬೀಳಿಸ್ಬೇಕು ಅನ್ನೋ ಕಾರಣಕ್ಕೆ ಯಾರೋ ಮಹಾ ಸಂಚನೆ ಮಾಡಿದ್ದಾರೆ, ಅದೇನು ಅನ್ನೋದನ್ನ ನಾನು ರಿವೀಲ್ ಮಾಡೇ ಮಾಡ್ತೀನಿ. ನನ್ನ ಹೆಂಡತಿ ತಪ್ಪು ಮಾಡಿಲ್ಲ ಅಂದಮೇಲೆ ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳ್ಳೋದಿಲ್ಲ.
ಇದನ್ನ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಿರ್ತಾರೆ. ಬಟ್ ಇಲ್ಲಿ ಚಾರು ತಡಿತಾಳೆ, ಬೇಡ ರಾಮಾಚಾರಿ, ಈಗ ಆಗಿರೋದೇ ಸಾಕಾಗಿದೆ, ಮನೆ ಮನ್ಸುಗಳೆಲ್ಲ ಒಡೆದೋಗಿದೆ, ಈಗ ಹೋಗೋದು ನೀನು ಮಾತಾಡೋದು, ನನ್ನ ಹೆಂಡತಿಗೆ ನೀನು ಯಾರು ಹೇಳೋಕೆ ಅಂತ ಕೃಷ್ಣ ಕೇಳೋದು, ನಿನ್ನ ಹೆಂಡ್ತಿನ ಬೈದ್ರೆ ನಿನ್ಗೆ ಹೇಗೆ ನೋವಾಗುತ್ತೋ ಹಾಗೆ ನೀನು ಹೇಳಿದ್ರೆ ಅವನಿಗೂ ಅವನ ಹೆಂಡತಿ ಬಗ್ಗೆ ನೋವಾಗುತ್ತೆ, ಅದು ಇನ್ನೇನೋ ಆಗೋದು, ದಯವಿಟ್ಟು ಬೇಡ. ಕಿಟ್ಟಿ ಯಾರು? ನನ್ನ ಭಾಮ, ನನ್ನ ಮೈದ, ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಮಗನ ಥರ. ಅಂದಮೇಲೆ ಏನೋ ಗೊತ್ತಿಲ್ಲದೆ ಗೊತ್ತಿದ್ದೋ ತಪ್ಪು ಮಾಡಿದಾನೆ, ಸುಮ್ಮನೆ ಹೋದ್ರೆ ಆಯಿತು, ಇದನ್ನೇ ಬೆಳೆಸೋದು ಬೇಡ ಅಂತ ಹೇಳಿ ರಾಮಾಚಾರಿನ ತಡಿತಾಳೆ ಚಾರು. ನಂತರ ಈ ಕಡೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆಗ್ತಿದ್ದಾಗ ರುಕ್ಕು ಹತ್ರ ಕಿಟ್ಟಿ ಬಂದಿದ್ದೆ, ವೈಶಾಖ ಎಲ್ಲಿ ಅಂತ ಕೇಳಿದಾಗ ಹೊರಗಡೆ ಇದ್ದಾರೆ ಅಂತಾಗ ಕಿಟ್ಟಿ ಹೊರಗಡೆ ಹೋಗ್ತಾರೆ. ಇಲ್ಲಿ ರುಕ್ಕುಗೆ ಭಯ ಆಗ್ಬಿಡುತ್ತೆ, ಏನಪ್ಪ ವಿಷಯ ಗೊತ್ತಾಗೋಯ್ತಾ, ಅದಕ್ಕೋಸ್ಕರ ವೈಶಾಖ ಹತ್ರ ಹೋಗ್ತಿದ್ದಾನೆ ಅವನು, ಏನು ಕತೆ ಅನ್ಕೊಂಡು ಬರ್ತಾಳೆ. ಬಟ್ ಅಲ್ಲಿ ವೈಶಾಖ ಹತ್ರ ಹೋಗಿದ್ದೆ, ಕಿಟ್ಟಿ ದಯವಿಟ್ಟು ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡಿ, ನೀವು ಬದಲಾಗಿಲ್ಲ ಅಂದ್ಕೊಂಡೆ, ನನ್ನ ರೀತಿ ನೀವು ಕೂಡ ಬದಲಾಗಿದ್ದೀರಾ, ಆದರೆ ಬದಲಾಗಿದ್ದ ಒಳ್ಳೆಯವರಾಗಿದ್ದಂತಹ ಚಾರು ಅದಕ್ಕೆ ಕೆಟ್ಟವರಾಗ್ತಿದ್ದಾರೆ, ನಿಜವಾಗ್ಲೂ ನಾನು ರುಕ್ಕುನ ನಿಮ್ಮ ಮೇಲೆ ಒಂದು ಕಣ್ಣಿಡು ಅಂತ ಹೇಳಿದ್ದೆ, ನೀವು ಬದಲಾಗಿದ್ದೀರಾ ಅಂತ ಗೊತ್ತಾಯಿತು, ಆದರೂ ಕೂಡ ನಾನು ನಿಮ್ಮ ಮೇಲೆ ಅನುಮಾನ ಪಟ್ಟು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂದಾಗ ಪರವಾಗಿಲ್ಲ ಕಿಟ್ಟಿ, ಆದರೆ ಒಂದೇ ಬೇಜಾರಾಗ್ತಿರೋದು ನನಗೆ, ನಾನು ನೀನು ನೆಗೆಟಿವ್ ಇದ್ವಿ, ಸರಿ ಮಾಡ್ಕೊಂಡ್ವಿ, ಒಳ್ಳೆಯವರಾದ್ವಿ, ಆದರೆ ಪಾಸಿಟಿವ್ ಆಗಿದ್ದಂಥ ಚಾರು ಈ ರೀತಿ ಬದಲಾಗ್ತಿರೋದು, ಕೆಟ್ಟವಳಾಗ್ತಿರೋದು ನಿಜವಾಗ್ಲೂ ಅದು ನಿಜವಾಗ್ಲೂ ಆತಂಕ ತರಿಸೋ ವಿಷಯ, ಅವಳು ಸರಿ ಹೋದರೆ ಅಷ್ಟೇ ಸಾಕು ಅಂತಾರೆ. ಸರಿ ಅಂತ ಕಿಟ್ಟಿ ಹೋಗ್ತಿದ್ದಾಗ ಈ ಕಡೆ ರುಕ್ಕು ನೋಡಿದ್ದೆ ಖುಷಿಪಟ್ಟು ಅಲ್ಲೇ ಅವಸ್ಕೊಂಡ್ಬಿಡ್ತಾಳೆ. ಫೈನಲಿ ಈ ಕಡೆ ವೈಶಾಖ ರುಕ್ಕು ಪ್ಲಾನ್ ಸಕ್ಸಸ್ ಆಗ್ತಿದೆ ಅಂತ ಹೇಳ್ಬೋದು. Because Kitty already ಇವರ ಮಾತನ್ನ ಕೇಳೋಕೆ ಶುರು ಮಾಡ್ಕೋತಿದ್ದಾರೆ. ನಂತರ ಬೆಳಿಗ್ಗೆ ಆಗ್ತಿದ್ದಾಗ ಆ ಕಡೆ ಚಾರು ಸ್ಯಾರಿನ ಐರನ್ ಮಾಡ್ತಿರ್ತಾರೆ ರಾಮಾಚಾರಿ. ಏನಿದು ರಾಮಾಚಾರಿ, ನೀನು ಯಾಕೆ ಸ್ಯಾರಿ ಐರನ್ ಮಾಡ್ತಾ ಇದ್ಯಾ ಅಂತ ಚಾರು ಕೇಳಿದಕ್ಕೆ, ನೀವು ನನ್ನ ಬಟ್ಟೆ ಇಸ್ತ್ರಿ ಮಾಡೋದಿಲ್ವಾ, ಅದ್ರಲ್ಲಿ ಏನಿದೆ, ಇದೆಲ್ಲ ಪ್ರೀತಿ ತೋರಿಸೋ ರೀತಿ ಅಂತ ಹೇಳ್ತಾರೆ. ಜೊತೆಗೆ ನೀನು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯ ಅಂತ ಕೇಳಿದಾಗ, ಖಂಡಿತ ಮೊದಲು ನಿಮ್ಮನ್ನು ಪ್ರೀತಿ ಮಾಡೋಕೆ ನನಗೆ ಕಾರಣ ಇರಲಿಲ್ಲ, ಆದರೆ ಇವತ್ತು ಪ್ರೀತಿ ಮಾಡಬಾರ್ದು ಅನ್ನೋದಕ್ಕೆ ಕಾರಣ ಹುಡ್ಕಿದ್ರು ಕೂಡ ಸಿಗೋದಿಲ್ಲ, ಅಷ್ಟು ಪ್ರೀತಿ ಮಾಡ್ತೀನಿ ನಿಮ್ಮನ್ನು ಅಂತ ಹೇಳ್ತಾರೆ. ಜೊತೆಗೆ ನೀವು ಮೊದಲು ಕೆಟ್ಟವರಾಗಿದ್ರೆ, ಆದರೆ ನಂತರ ಎಷ್ಟೆಲ್ಲ ಬದಲಾಗಿ ಒಳ್ಳೆಯವರಾಗಿದ್ರೆ ನಿಜವಾಗ್ಲೂ ನನಗೆ ನೀವಂದ್ರೆ ತುಂಬ ಇಷ್ಟ ಕಣ್ರಿ ಅಂತಾನೆ ರಾಮಾಚಾರಿ ಹೇಳ್ತಾರೆ. ನಂತರ ನಿನ್ನೆ ನೀನು ನನ್ನ ಮಾತು ಕೇಳಿದ್ದಕ್ಕೆ ತುಂಬಾ thanks Ramachari ಅಂದಾಗ, ಕೇಳದೇ ಇದ್ದಿದ್ರೆ ಏನು ಮಾಡ್ತಿದ್ರಿ, ಹೊಡೆದು ಬಿಡ್ತಿದ್ರ ಅಂತ ರಾಮಾಚಾರಿ ಕೇಳಿದಕ್ಕೆ, ಹೌದು ಹೊಡೆದೇ ಬಿಡ್ತಿದ್ದೆ, ಯಾಕಂದರೆ ಮನೆ ನೆಮ್ಮದಿಗೆ ಅಂತ ನನಗೆ ಮತ್ತೊಂದಿಲ್ಲ, ನೀನು ಬಂದು ಜಗಳ ಆಡಿದಿದ್ರೆ ಈ ಮನೆ ಈ ರೀತಿ ಇರ್ತಿತ್ತಾ, ಅದಕ್ಕೆ ತಾಳ್ಮೆ ಅನ್ನೋದು ಇರಬೇಕು, ಇಸ್ತ್ರಿಗೆ ಹದವಾಗಿ ಬಿಸಿ ಆದರೆ ಮಾತ್ರ ಸುಕ್ಕ ಬಟ್ಟೆ ಐರನ್ ಆಗುತ್ತೆ, ಇಲ್ಲ ಅಂದರೆ ಬಟ್ಟೆ ಸುಟ್ಟು ಹೋಗುತ್ತಲ್ವ, ಅದೇ ರೀತಿ ನಾವು ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಅದೇ ಕೋಪಕ್ಕೆ ಬುದ್ಧಿ ಕೊಟ್ಟರೆ ಖಂಡಿತ ಎಲ್ಲವೂ ಕೂಡ ಸರ್ವನಾಶ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈಗ ನೀನೇನಾದರೂ ಗಲಾಟೆ ಮಾಡಿದಿದ್ರೆ ಇಷ್ಟೊತ್ತಿಗೆ ಈ ಮನೆ ಈ ರೀತಿ ಇರ್ತಿರ್ಲಿಲ್ಲ, ಅತ್ತಿ ಮಾವ ಎಷ್ಟು ನೊಂದ್ಕೊಂಡು ಯೋಚನೆ ಮಾಡಿರ್ತಿದ್ರು, ಇದಕ್ಕೆಲ್ಲ ನಾವು ಕಾರಣ ಆಗ್ತಿದ್ವಿ ಅಂತ ಹೇಳಿದಾಗ, ಹೌದು ಮೇಡಮ್ ನೀವೇ ಹೇಳಿದ್ದು ಕರೆಕ್ಟೇ ಅಂತ ರಾಮಾಚಾರಿ ಕೂಡ ಒಪ್ಕೋತಾನೆ. ನಂತರ ಚಾರುಗೆಲ್ಲೋ ಅನ್ನಿಸ್ತಿದೆ ಇದು ಇಲ್ಲಿಗೆ ನಿಲ್ಲಿಸೋದಿಲ್ಲ ಅಂತ, ಹಾಗಾಗಿ ಮುಂದೆ ಕೂಡ ಇದಕ್ಕಿಂತ ಮೀರಿ ಆಗ್ಬೋದು, ಆಗ್ಲೂ ಕೂಡ ತಾಳ್ಮೆ ತಗೋ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿಗೆ ಯಾಕೆ ಈ ರೀತಿ ಹೇಳಿದ್ರು ಅನ್ನೋ ಕನ್ಫ್ಯೂಷನ್ ಆಗ್ತದೆ. ನಂತರ ಇಲ್ಲಿ ಚಾರು ಅಡುಗೆ ಮನೆಗೆ ಹೋಗಿ ಗಂಡಂಗೆ ಊಟನ ಪ್ಯಾಕ್ ಮಾಡಬೇಕಾದ್ರೆ ಅಲ್ಲಿಗೆ ರುಕ್ಕು ಬಂದಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡು ಚಾರು, ನಾನು ಈ ವಿಷಯನ ಹೇಳಬೇಕು ಅಂತ ಕಿಟ್ಟಿಗೆ ಹೇಳಿದ್ದಲ್ಲ, ಅವನೇ ಮೊಬೈಲ್ ಫೋನ್ ನೋಡಿದ್ದೆ, ಬಂದು ಮಾತಾಡ್ಬಿಟ್ಟ, ಇಷ್ಟೆಲ್ಲ ಮಾಡಿಬಿಟ್ಟ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನಗೂ ಕೂಡ ಇದು ಯಾವುದು ಕೂಡ ಇಷ್ಟ ಇಲ್ಲ, ಮನೇಲಿ ನೆಮ್ಮದಿ ಇರಬೇಕು ಅಂದಾಗ ಪರವಾಗಿಲ್ಲ, ನಾನು ಅದನ್ನು ಮನಸ್ಸಿಗೆ ಹಚ್ಕೊಂಡಿಲ್ಲ ಅಂದಮೇಲೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು? ಖಜಾನೆಲಿ ನಾವು ಯಾವಾಗಲೂ ತುಂಬಾ ಪ್ರಿಸರ್ವ್ ಆಗಿ ಇರ್ತಕ್ಕಂಥದ್ದು ತುಂಬ ಪ್ರೀಶಿಯಸ್ ಥಿಂಗ್ಸ್ ಅಂದಮೇಲೆ ನಮ್ಮ ಒಂದು ಬ್ರೈನು ಮನಸ್ಸನ್ನು ಕೂಡ ನಾವು ಖಜಾನೆ ಮಾಡ್ಕೋಬೇಕಾಗುತ್ತೆ. ಅನ್ವಾಂಟೆಡ್ ಥಿಂಗ್ಸ್ ಯಾವುದನ್ನು ಕೂಡ ಇರಬಾರ್ದು ಅಂತ ಹೇಳ್ತಾರೆ. ನಂತರ ರುಕ್ಕು ಹೋಗ್ತಿದ್ದಾಗೆ ಇಲ್ಲಿ ಚಾರು ಅನ್ಕೋತಾಳೆ, ಇದಕ್ಕೆಲ್ಲ ಕಾರಣ ವೈಶಾಖನೇ ಅಂತ. ಹಾಗಾಗಿ ವೈಶಾಖ ಯಾವ ಲೆವೆಲ್ಗೆ ಹೋಗ್ತಾಳೋ ಹೋಗುವಕ್ಕ, ನಿನ್ನ ಲೆವೆಲ್ಗೆ ಇಳಿದು ನಾನು ಏನು ಮಾಡಬೇಕು ಅಂತ ಗೊತ್ತು ಅಂತ ಹೇಳ್ತಿದ್ದಾರೆ. ಹಾಗಾದರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.